ಬೇಕು. ಅಸ್ವಸ್ಥ ಮರಣ ಹೊಂದಿದ ಕುಟುಂಬಕ್ಕೆ ನ್ಯಾಯ ಬೇಕು.
ಸುಳ್ಳಾಡಿ ಕೆಚ್ಗುತ್ ಮಾರಮ್ಮ ದೇವಸ್ಥಾನದ ಪ್ರಸಾದಕ್ಕೆ ವಿಷ ಬೆರೆಸಿದ ಪ್ರಮುಖ ಆರೋಪಿ ಇಮ್ಮಡಿ ಮಹಾದೇವಸ್ವಾಮಿಗೆ ಜಾಮೀನು ಮಂಜೂರು ಮಾಡಿರುವುದನ್ನು ವಿರೋಧಿಸಿ ವಿಷ ಪ್ರಸಾದ ಬಾಧಿತರು ವಿಷದ ಬಾಟಲ್ ಹಿಡಿದು ಪ್ರತಿಭಟನೆ ನಡೆಸಿದರು.
ಸ್ವಾಮಿ ಆರೋಪಿ ಜಾಮೀನು ರದ್ದು ಮಾಡಬೇಕು. ನಾವೆಲ್ಲರೂ ಸಹಾಯಕ್ಕೆ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಪೆಟ್ರೋಲ್ ಹಾಕೊಂಡು ವಿಷ ಕುಡಿದು ಸಹಾಯಕ್ಕೆ ಸಿದ್ಧರಾಗಿದ್ದೀವಿ. ಹೆಲ್ತ್ ಇಶ್ಯೂ ಇರೋದ್ರಿಂದ ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ಒಂದು ವರ್ಷ ಅವಧಿಯಿಂದ ಕೋರ್ಟಿಂದ ಹೊರಗಡೆ ಬಿಡ್ತಾ ಇದ್ದೀವಿ ಅಂತೇಳಿ ಸಡನ್ಲಿ ನ್ಯೂಸ್ ಕೊಟ್ಟಿದ್ದಾರೆ. ಅದು ನೋಡಿದಾಗಿಂದ ಅಮಾಯಕರಾದ ನಮಗೆಲ್ಲ ಇದರಲ್ಲಿ ನೊಂದಿದ್ದವರು, ಸತ್ತೋದ ಫ್ಯಾಮ್ಲಿಯವರು, ನಾವೆಲ್ಲ ಕಣ್ಣೀರಲ್ಲೇ ಕೈ ಕೊ ಕೈ ತೊಳಿತಾ ಇದ್ವಿ. ಆದರೆ ನಮಗೆ ಬಡವರಿಗೆ ಬೆಲೆನೇ ಇಲ್ವಾ? ನಮ್ಮಂಥ ಅಮಾಯಕರಿಗೆ ನ್ಯಾಯ ಸಿಗಲ್ವಾ?
ಸಾಯ್ಬೇಕು.
ಅವ್ರಿಗೆ ಕಿಡ್ನಿ ಫೇಲಿಯರ್ ಅಂತ ಅವ್ರ ಹೊರಗಡೆ ಬಿಡ್ತೀವಿ ಅಂತಾರೆ. ಇಷ್ಟು ಜನನ ಎಲ್ಲ ಪ್ರತಿ ಒಂದು ಅಂಗಾಂಗಗಳು ನೋವಲ್ಲಿದ್ದಾರೆ ಸರ್.
ಹಾ, ಇಷ್ಟು ಜನ ಇದ್ದೀವಲ್ಲ, ಅವ್ರನ್ನೆಲ್ಲ ಯಾರು ನೋಡವ್ರ ಸರ್?
ಪ್ರತಿ ಒಂದು ಒಬ್ರು ಇಲ್ಲಿ ಕುತ್ಕೊಂಡಿರೋ ಎಲ್ಲರಿಗೂ ಒಂದೊಂದು ಅಂಗಾಂಗದಲ್ಲಿ ಪ್ರಾಬ್ಲಮ್ ಇದೆ.
ಹಾ
ಅವ್ರ ಒಬ್ರಿಗೋಸ್ಕರ ಬಿಡ್ತೀವಿ ಅಂದ್ರೆ ಇಷ್ಟು ಜನ ಇಷ್ಟು ಏಳು ವರ್ಷ ಅವ್ರು ಏನು ಕಂಡಿಲ್ಲ ಸರ್.
ಹಾ, ಇದ್ದೀವಲ್ಲ ಸರ್, ಅವ್ರನ್ನೆಲ್ಲ ನೋಡಲ್ಲ ಸರ್ ನೀವು.
ಹದಿನೇಳು ಜನ ಕೊಲೆ ಮಾಡಿದ್ದಾರೆ ಸರ್. ಅವ್ರು ಹದಿನೇಳು ಜನ ಸಾಯಿಸ್ಬಿಟ್ಟು ಮತ್ತೆ ಅವ್ರು ಹೊರಗಡೆ ಬರ್ತಾರೆ ಅಂದ್ರೆ ನಾವ್ ಹೆಂಗ್ ಸರ್ ಇರೋದು?
ಹಾ.
ತಾಯಿ ಒಬ್ರದೇ ಇದ್ರು, ಅವ್ರು ನಾನು ಈ ವಿಶ್ವಾಸದಲ್ಲಿ ಕಳ್ಕೊಂಡೆ. ನಮ್ಮ ತಾಯಿ ಆದ್ಮೇಲೆ ಇಷ್ಟು ಜನ ಸತ್ತ ಮೇಲೆ ಅವ್ರನ್ನ ಬಿಡ್ಬೇಕಾ? ಇದು ನಾವು ಏನ್ಗಿರ್ಬೇಕು? ಎಲ್ಲಾರು ಸಾಯನ ನಡೀರಿ.
ಹನೂರು ತಾಲೂಕಿನ ಕೌದಳ್ಳಿ ಗ್ರಾಮದ ಎಂಜಿ ದೊಡ್ಡಿ ಗ್ರಾಮದಲ್ಲಿ ಸುಳ್ಳಾಡಿ ಕೇಚ್ಗುತ್ ಮಾರಮ್ಮ ದೇವಸ್ಥಾನದ ರಾಜಗೋಪುರ ನಿರ್ಮಾಣದ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ವಿತರಿಸಲು ತಯಾರಿಸಿದ್ದ ಪ್ರಸಾದಕ್ಕೆ ಇಮ್ಮಡಿ ಮಹಾದೇವಸ್ವಾಮಿ ಹಾಗೂ ಈತನ ಸಹಚರರು ವಿಷ ಬೆರೆಸಿದ್ರು. ಪ್ರಸಾದ ಸ್ವೀಕರಿಸಿದ ಹದಿನೇಳು ಜನ ಭಕ್ತಾದಿಗಳು ಮೃತಪಟ್ಟು ನೂರ ಐವತ್ತಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡು ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಈ ವೇಳೆ ಸರ್ಕಾರ ಬಾಧಿತರಿಗೆ ನೀಡಿದ್ದ ಭರವಸೆಗಳನ್ನ ಏಳು ವರ್ಷ ಕಳೆದಿದ್ದರೂ ಈಡೇರಿಸಿಲ್ಲ. ಪ್ರಮುಖ ಆರೋಪಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಜಾಮೀನು ನೀಡಿರುವುದನ್ನು ರದ್ದು ಮಾಡಬೇಕು, ಇಲ್ಲದಿದ್ದರೆ ವಿಷ ಕುಡಿದು ನಾವೆಲ್ಲರೂ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ವರದಿ ಹನೂರು ವೆಂಕಟೇಶ್.
ಇಮ್ಮಡಿ ಮಹದೇವ ಸ್ವಾಮಿ ಜಾಮೀನನ್ನು ದಯವಿಟ್ಟು ನ್ಯಾಯಾಲಯದವರು ರದ್ದು ಮಾಡಬೇಕು. ರದ್ದು ಮಾಡಿಲ್ಲ ಅಂದರೆ ನೂರ ಇಪ್ಪತ್ತ್ಮೂರು ಕುಟುಂಬದವರು ವಿಷಪ್ರಸಾದ ತಿಂದು ಅಸ್ವಸ್ಥಗೊಂಡವರು, ಆ ಕುಟುಂಬದವರು ಹದಿನೇಳು ಜನ ಮರಣ ಹೊಂದಿದ ಕುಟುಂಬದವರು, ನಾವೆಲ್ಲರೂ ವಿಷ ಕುಡಿದು ಪೆಟ್ರೋಲ್ ಹಾಕೊಂಡು ಹಾಕೊಂಡು ಸಾಯಕ್ಕೂ ಸಿದ್ಧರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಆ ಪಾಪಿ ಇಮ್ಮಡಿ ಮಹದೇವ ಸ್ವಾಮಿ ಪಾಪಿಯನ್ನು ಹೊರಗಡೆ ಬಿಡಬಾರ್ದು. ಇದು ಈ ಕಿಚ್ಕಿತಿ ಮಾರಮ್ಮ ಕೂಡ ಒಪ್ಪಲ್ಲ. ಈ ಮಲೆ ಮಹದೇಶ್ವರ ದೇವಸ್ಥಾನ, ಮಲೆ ಮಹದೇಶ್ವರ ಕ್ಷೇತ್ರದಲ್ಲಿ ಅವನು ಇದ್ದಿದ್ದು ಪುಣ್ಯ ಸ್ಥಳದಲ್ಲಿ, ಈ ಹನೂರು ಕ್ಷೇತ್ರದ ಪುಣ್ಯ ಸ್ಥಳ ಅಂದ್ರೆ ನಮ್ಮ ಮಲೆ ಮಹದೇಶ್ವರ ದೇವಸ್ಥಾನ. ಈ ಮಲೆ ಮಹದೇಶ್ವರರು ಕೂಡ ಅವನ್ನ ಹೊರಗಡೆ ಬಿಡೋದು ಒಪ್ಕೊಳ್ಳಲ್ಲ. ದಯವಿಟ್ಟು ನ್ಯಾಯಾಲಯದಲ್ಲಿ ನ್ಯಾಯ ಕೊಟ್ಟವರಿಗೆ ನಾವು ಹೋರಾಟದಿಂದ ಮಾಡಿಕೊಂಡು ನಿಮ್ಮ ಹತ್ರ ಬೇಡಿ ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಜಾಮೀನು ರದ್ದು ಮಾಡಬೇಕು. ಇದು ನಮ್ಗೆ ಸರಿಯಾದ ರೀತಿ ಪ್ರ ಪರಿಹಾರನೂ ಸಿಗಬೇಕು, ನಮ್ಗೆ ನ್ಯಾಯನೂ ಸಿಗಬೇಕು. ನಾವು ಹದಿನೇಳು ಜನ ನಾವು ಹೆಂಗೆ ನೊಂದು ಜೀವ ಇಲ್ಲಿ ಕಲ್ಕೊಂಡು ನಾವು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವೋ, ನೂರ ಇಪ್ಪತ್ತ್ಮೂರು ಜನ ಅಸ್ವಸ್ಥರಾಗಿದ್ದಾರೋ, ಅವ್ರು ಹೆಂಗೆ ದಿನೇ ದಿನ ನೋವಲ್ಲಿ ನರಳುತ್ತಾ ಇದ್ದಾರೋ, ಅದೇ ರೀತಿ ಆ ಪಾಪಿ ಅವನ ಕಿಡ್ನಿ ಫೈರ್ಲ ನೋವಲ್ಲಿ ಆ ಥರನೇ ನರಳಬೇಕು. ಆ ಮಲೆ ಮಹದೇಶ್ವರ ಅವನಿಗೆ ಜೈಲಲ್ಲೇ ಸಾವನ್ನು ಕೊಡಬೇಕು, ಅವನ ಹೊರಗಡೆ ಮಾತ್ರ ಬರಬಾರ್ದು.
ನಮಗೆ ಯಜಮಾನ್ರು ತೀರ್ಕೊಂಡಿದ್ದಾರೆ ಸರ್. ಮಗನೂ ತೀರ್ಕೊಂಡ್ಬಿಟ್ಟಿದ್ದಾನೆ. ಕೆಲಸ ಕೊಡ್ತೀನಿ ಅಂತ ಕೆಲಸನೂ ಕೊಟ್ಟಿಲ್ಲ. ನಮಗಿಬ್ಬರು ಹೆಣ್ಮಕ್ಳು. ನೋಡಿ, ಮನೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಹದಿನೆಂಟು ವರ್ಷ ನನ್ನ ಮಗನಿಗೆ. ನಮ್ಗೆ ಯಾರೂ ದಿಕ್ಕಿಲ್ಲ, ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಚಿಕ್ಕ ವಯಸ್ಸಿಗೆ ಮಗನ ಕಳ್ಕೊಂಡು ದಿಕ್ಕಿಲ್ಲದೆ ಸರ್ ನಾವು. ಏನು ಮಾತಾಡೋಂಗಿಲ್ಲ ಸರ್ ನಾವು.
ಸುಳ್ವಾಡಿ ವಿಷಪ್ರಸಾದ ಸೇವಿಸಿದ್ದು ಎಲ್ಲ ಇಲ್ಲಿರೋರು ಎಲ್ಲರೂ ತಿಂದವ್ರೆ, ಎಲ್ಲರಿಗೂ ತುಂಬ ಹುಷಾರಿಲ್ಲದೆ ಇದೆ. ಇವಾಗ ಮ ಇಮ್ಮಡಿ ಮಹದೇವ ಸ್ವಾಮಿನ ಹೊರಗಡೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಅವ್ರನ್ನ ಹೊರಗಡೆ ಬಿಟ್ಟರೆ ನೋಡಿ ಔಷಧಿ ಔಷಧಿ ತ ಈ ಔಷಧಿ ತಗೊಂಡಿದ್ದೀವಿ. ಅವ್ರನ್ನೇನಾದ್ರೂ ಜಾಮೀನು ಕೊಟ್ಟರೆ ನಾವು ಎಷ್ಟು ಜನ ಊಟ ತಿಂದಿದ್ದೀವೋ ಅಷ್ಟು ಜನನೂ ಈ ಔಷಧಿ ಕುಡ್ದೆ ನಾವು ಸತ್ತೇ ಸಾಯ್ತೀವಿ ಸರ್. ಸುಮ್ಮನೆ ಎಲ್ಲ ವೀಡಿಯೋಗೋಸ್ಕರ ಸುಮ್ಮನೆ ತೋರ್ಸೋಕ್ಕೋಸ್ಕರ ಅಂತ ಅನ್ಕೋಬೇಡಿ. ನಾವು ಎಷ್ಟು ಜನ ಇವಾಗ ಎಷ್ಟು ಕಷ್ಟಪಡ್ತಿದ್ದೀವೋ ಅಷ್ಟಿಗೆ ಅದಕ್ಕೆ ಸುಮ್ಮನೆ ಔಷಧಿ ಕುಡ್ದೆ ಎಲ್ಲ ಸಾಯೋದೇ ಮೇಲು. ಅದಕ್ಕೋಸ್ಕರ ನಾವು ತೋರಿಸ್ತಾ ಇದ್ದೀವಿ. ಅವ್ರನ್ನ ಇಮ್ಮಡಿ ಮಹದೇವ ಸ್ವಾಮಿನ ಮಾತ್ರ ಹೊರಗಡೆ ಬಿಟ್ರೆ ನೂರು ಜನಕ್ಕೂ ಎಷ್ಟು ಎಷ್ಟು ಜನ ನಾವು ತಿಂದು ಹುಷಾರಿಲ್ಲದೆ ಇದ್ದೀವೋ ಅಷ್ಟು ಜನನೂ ಇದನ್ನ ಕುಡ್ದು ಸತ್ತೇ ಸಾಯ್ತೀವಿ ಸರ್.
ತುಂಬ ಕಷ್ಟವಾಗದೆ. ಅವನ ಅವನ ಜೀವ ಏನೂ ಚೆನ್ನಾಗಿಲ್ಲ. ಇಸ್ಕೂಲ್ ಹೋದ್ರೂ ಪಾಠ ಬಂದು ಅವನ ತಲೆಗೆ ಏನಾರ ಅಂದೆ ಒಂದು ಸ್ವಲ್ಪ ಅವನ ಏನೇ ಒಂದು ನೊಂದು ಅವನೇ ನನ್ನ ಮಗ, ಒಂದೇ ಒಂದು ಮಗ. ಇವಾಗ ಅವ್ನಿಗೆ ಎಂಟನೇ ಕ್ಲಾಸು ಎಂಟನೇ ಕ್ಲಾಸ್ ಪಾಠವೇ ಏನದು ಆ ಸ್ವಾಮೀಜಿ ಬಿಡುಗಡೆ ಮಾಡಬಾರ್ದು, ಅವ್ನಿಗೆ ಶಿಕ್ಷೆ ಕೊಟ್ಟೇ ಆಗಬೇಕು. ನಮ್ಮ ಕಣ್ಣೀರು ಈ ಕಿಚ್ಗುತ್ ಮಾರಮ್ಮನಿಗೆ ತಿಳಿಸ್ತಾರೆ ಸರಿ. ಏನೋ ನಮಗೆ ಸರ್ಕಾರ ಒಂದು ಉಪಕಾರ ಮಾಡಿದ್ರೆ ಸಾಕು ಸ್ವಾಮಿ.
ಇದ್ದಾರೆ. ಕಿಚ್ ಕಿಚ್ ಮಾರಮ್ಮ ದೇವಸ್ಥಾನದಲ್ಲಿ ವಿಷಪ್ರಸಾದ ತಿಂದು ತೀರ್ಕೊಬಿಟ್ಟಿದ್ದಾರೆ. ನಮ್ಮಮ್ಮ ಚಿಂತೆಯಲ್ಲಿ ನಮ್ಮ ಅಪ್ಪನೂ ಎರಡು ವರ್ಷ ಮುಂದೆ ಸತ್ತೋಗಿದ್ದಾರೆ. ನಾವು ಮೂರು ಜನ ಹೆಣ್ಮಕ್ಳು, ಒಂದು ಗಂಡು, ಒಂದು ತಮ್ಮ ಇದ್ದಾರೆ. ಅವ್ರಿಗೂ ಏನು ಕೊಟ್ಟಿಲ್ಲ. ಕೆಲಸ ಕೊಡ್ತೀನಂತ ಕೆಲಸನೂ ಕೊಟ್ಟಿಲ್ಲ, ಯಾವುದು ಪರಿಹಾರನೂ ಏನೂ ಕೊಟ್ಟಿಲ್ಲ. ನಾವು ಸಾಯ್ತೀವಿ, ನಮ್ಮ ಮಕ್ಳು ಇಬ್ಬರು ಜನ ಇಟ್ಕೊಂಡು ನಾವು ಏನು ಮಾಡೋದು? ಮನೇಲಿ ತುಂಬ ಕಷ್ಟ, ನಾವು ಎಲ್ಲ ಸಾಯ್ತೀವಿ. ನಮ್ಮ ನಮ್ಮಮ್ಮ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ.
ಸತ್ತದಂತ ನಮ್ಗೆ ಕೆಲ್ಸನೂ ಕೊಟ್ಟಿಲ್ಲ. ನಾನು ಊಟ ತಿಂದ್ಬಿಟ್ಟು ನಾನು ಏನ್ ಕೆಲಸ ಮಾಡೋಕ್ಕೂ ಆಗಲ್ಲ. ನನ್ನ ಗಂಡ ಹಾರ್ಟ್ ಪೇಷಂಟ್, ಇನ್ನೂ ಇಬ್ರು ಚಿಕ್ಕ ಮಕ್ಳು ಅವರ, ನಾನು ಹೆಂಗ್ ಬದುಕೋದು? ಆ ಕೆಲ್ಸನೂ ಕೊಟ್ಟಿಲ್ಲ. ಜಮೀನ್ ಎರಡು ಎಕರೆ ಕೊಡ್ತೀವಂದ್ರೆ ಅದನ್ನೂ ಕೊಟ್ಟಿಲ್ಲ. ಇವಾಗ ಅವ್ನ ಜಾಮೀನಲ್ಲಿ ಬಿಡ್ತೀವಂದ್ರೆ ನಾವೆಲ್ಲ ಸಾಯ್ತೀವಿ, ನಮ್ಮ ಮನೆಯವರೆಲ್ಲ ಸಾಯ್ತೀವಿ. ಜಾಮೀನು ಕೊಡ್ಬಾರ್ದು.
ಪ್ರಸಾದದ ದುರಂತದಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡಿದ್ದಾರೆ. ನಮ್ಮ ಎಂ ಜಿ ದೊಡ್ಡಿ ಗ್ರಾಮದಲ್ಲಿ ಕೂಡ ವಿಷಪ್ರಸಾದ ತಿಂದು ಜನರು ನರಳಾಡುತ್ತಿದ್ದಾರೆ. ಮತ್ತೆ ಅವರಿಗೆ ಜಾಮ್ ಇಮ್ಮಡಿ ಮಹಾದೇವ ಸ್ವಾಮಿ ಅವರಿಗೆ ಜಾಮೀನು ಬಿಟ್ಟರೆ ನಾವು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ.
ಕೂಲಿ ಮಾಡ್ಕೊಂಡು ತಿಂತಾಯಿದ್ದೀವಿ ಸರ್. ಆ ಕೂಲಿಗೆ ಬಂದು ಬಾಯಲ್ಲಿ ಮಣ್ಣು ಹಾಕ್ಬಿಡ್ತು. ಆ ಕೂಲಿ ಮಾಡೋದು ನನ್ನ ಶಕ್ತಿ ಇಲ್ಲ. ಈಗ ನನ್ನ ಕೈ ಕಾಲೆಲ್ಲ ನೋವು. ಆಟ ಆಪ್ರೇಷನ್ ಆಯಿತು. ಆಟ ಆಪ್ರೇಷನ್ ಆಯ್ತು ಇಂದ ತಿಂಗ್ಳಿಗೆ ನಾನು ನಾಲ್ಕು ಸಾವಿರ ನಾಲ್ಕು ಸಾವಿರ ಎತ್ಕೊಂಡೋಗಿ ನಾನು ಚೆಕಪ್ ಮಾಡಿಸ್ಕೊಬರ್ಬೇಕು. ನಮ್ಮ ಕೈಲಿ ಏನೂ ಆಯ್ತಾ ಇಲ್ಲ.
ಯಾವ ಕಾರಣಕ್ಕೂ ನಮಗೆ ಬಂದ ನೋವು ಅವ್ರಿಗೆ ಬರಬೇಕು, ನಮಗೆ ಬಂದ ಕಷ್ಟ ಅವ್ರಿಗೆ ಬರಬೇಕು. ತಾಯಿನ ಮಕ್ಳು ಬಿಟ್ಟು ಬಿಟ್ಟು ಹೋದ್ರು, ಮಕ್ಳನ್ನ ತಾಯಿ ಬಿಟ್ಟು ಬಿಟ್ಟು ಹೋದ್ರು. ಅವರೆಲ್ಲ ಹೋದಂಗ ಇಮ್ಮಡಿ ಮಾದೇಶ ನಾವು ಅಲ್ಲೇ ಹಾಳಾಗೋಗ್ಬಿಡ್ಬೇಕು. ಇಲ್ಲಾಂದ್ರೆ ನಾವು ಏನಾರು ಬಿಟ್ಟಂದ್ರೆ ನಾವು ಬಂದು ನಮ್ಮ ಕುಟುಂಬದೆಲ್ಲ ಬಂದು ನಮ್ಮ ಮನೆ ಹತ್ರ ನಾವು ಸಾಯ್ತೀವಿ, ದೇವಸ್ಥಾನ ಹತ್ರ ನಾವು ಕೀಸ ಕುಡಿದ್ಬಿಟ್ಟು ಸಾಯ್ತೀವಿ. ನಮ್ಗೆ ಯಾವ ಥರ ಔಷಧಿ ಕೊಟ್ಟರು ಅದೇ ಥರ ನಾವು ಬಂದು ಔಷಧಿ ತಿಂದ್ಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಸಾಯ್ತೀವಿ ಸರ್. ನಮ್ಗೊಂದು ಚೆಂಬು ನೀರು ಮಗ್ ಕುಡ್ದು ಯಾಕೋ ನಮ್ಗೆ ಸಿಗ್ತಿಲ್ಲ ಸರ್. ಕೈ ಕಾಲೆಲ್ಲ ಚೂಜಿಗಳು ಚುಚ್ಚಿ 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 ನಮ್ಗೆ ಸಾಕಾಗೋಯ್ತದ. ನಡಿಯೋಕ್ಕೂ ಸತ್ತಿಲ್ಲ, ಕಣ್ಣು ಕಾಣಿಸಲ್ಲ, ತಲೆನೋವುಗಳು, ಸುಸ್ತು, ಸಂಕಟ ಎಲ್ಲ ಚೂಜಿಗಳು ಚುಚ್ಚಿ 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 ಹೊಟ್ಟೆಗಳೆಲ್ಲ ನೋಯ್ತದ ಸರ್. ಅವ್ನು ಮಾತ್ರ ಯಾವ ಕಾರಣಕ್ಕೂ ಅವ್ರನ್ನ ಬಿಡಲೇಬಾರ್ದು.